ಮನಸ್ಸು ಪರಿವರ್ತನೆ ಮಾಡ್ಕೊಡ್ರಿ. ನನಗೆ ಅವ್ರು ತಗೋತಾರೋ ಬಿಡ್ತಾರೋ ಗೊತ್ತಿಲ್ಲ. ಆ ಬೊಮ್ಮಾಯಿ ಮಾತ್ರ ಹೇಳಿದ್ರು, ನಾವೆಲ್ಲ ಕೂಡೇಬೇಕ್ರಿ, ಕೂಡ್ಲಿಕ್ಕಂದ್ರೆ ನಮ್ಮ ಭವಿಷ್ಯ ಎಲ್ಲ ತಮಗೂ ಊಟ ಆಗೈತ್ರಿ ಅಂದ್ರು. ಹಂಗಿದ್ರೆ ನೋಡ್ರಿ, ವಿಚಾರ ಮಾಡ್ರಿ. ನನ್ನ ಕೈ ನೀವು ಹೆಂಗಾದ್ರೆ ಮುಖ್ಯಮಂತ್ರಿಯಾಗಿ ಹೋಗಿರಿ, ನಾನೇ ಈಗ ಸ್ಟ್ಯಾಂಡಿಂಗ್ ವೇಟಿಂಗ್ CM ಅಂದ್ರೆ ನಾನೇ ಈಗ. ನನ್ನ ಕೈ ಕೊಡ್ರಿ ನೋಡ್ರಿ, 5 ವರ್ಷ ಒದ್ದಾಡ್ಬಿಡ್ತೀನಿ ಕರ್ನಾಟಕ. ಪಾಯಿಂಟ್ ಅಂದ್ರೆ ಬಾರ್ದು, ಎಲ್ಲಿ ಪಾಕಿಸ್ತಾನ ಅಲ್ಲ ಪಾ ಅನ್ನೋದ್ರಾಗ ಡಮ್ಮ. ಗಣಪತಿ ಕಲ್ಲು ಹೋಗಿದ್ರ ನಮ್ಮ ಮಸೂತಿ ಅವ್ರು ಕೂಡ ಡಮ್ಮ. ಪಾಯಿಂಟ್ ಅನ್ನೋದು ಮಕ್ಕಳ ಇಲ್ಲಿ ತಿತ್ತೀರಿ ಉಣ್ತೀರಿ ಸುಮ್ಮನೆ ನಾ ಇಲ್ಲಿ ಹೆಂಗ ನಿಮ್ಮ ದೇಶ ಅಲ್ಲ ಇದು, ಯಾರ್ದು ದೇಶ ಇದು? ನಮ್ಮ ದೇಶ, ಕೇಸರಿ ಮಂದಿ ದೇಶ. ಈಗ ಎಲ್ಲರೂ ನೀವು ತಯಾರಾಗ್ತಿರ್ಲಿ ಮುಂದಿನ ದಿವಸನಾಗ ನಾವೆಲ್ಲ ಗಟ್ಟಿ ಆಗೋನು. ನೀವು ಗಟ್ಟಿ ಆದ್ರೆ ತಿಳ್ಕೊರಿ, ನನ್ನ ಅರ್ಧಿ ಬೆಳಿಗ್ಗೆ ಪಾರ್ಟಿಯವ್ರು ಕರ್ಕೊಂಡು ಹೋಗ್ತಾರೆ. ಕ್ಯಾಂಪೂರ್ಣಂ ಜಗನ್ ಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರ ಆರತಿ ಹಾಡ ಹಾಡಿ ಜೈ ಶ್ರೀರಾಮ್ ಅಂದು ಒಳ ಕರ್ಕೊಂಡು ಹೋಗಿ ಮುಂದಿನ ಕರ್ನಾಟಕದ ಬಿಜೆಪಿ ಅಭ್ಯರ್ಥಿ ಮುಖ್ಯಮಂತ್ರಿ ಅಭ್ಯರ್ಥಿ ಬಸವಗೌಡ ಪಾಟೀಲ್ ಯತ್ನಾಳ್ ಎಂದು ಪ್ರಕಟಿಸಲಾಯಿತು. ನಂದು ಒಂದು 5 ವರ್ಷ ನೋಡಿಲ್ಲ, ನಾ ಏನು ರೊಕ್ಕ ತಿಂದಿಲ್ಲ, ಲೂಟಿ ಮಾಡಿಲ್ಲ, ಯಾರ ಮನೆ ಎತ್ತಾಕಿಲ್ಲ, ಎಲ್ಲಿ ಅಕ್ರಮ ಆಸ್ತಿ ಮಾಡಿಲ್ಲ ಅಂತೇಳಿ ನಾ ಹಿಂಗೆ ಮಾತಾಡಕತ್ತೀನಿ. ಯಾಕಂದ್ರೆ ನನಗೂ ಇಷ್ಟೊತ್ತಿಗೆ CBI raid ಆಗಿಬಿಡ್ತಿತ್ತು. ಯಾರು ಹಾರಾಡಿದ್ರು CBI raid ಆಗಿರ್ತೈತೆ, ನನಗೇನು ಆಗೋದಿಲ್ಲ. ಯಾಕಂದ್ರೆ ನಾ ಏನೂ ಇಲ್ಲೇ ಇಲ್ಲ. ಬೆಂಗಾಲೋಡ ಭಗವಾನ್ ದಾಸ ಮನೆಗೆ ಒಂದು ಏನು ರೇಡ್ ಮಾಡಿದ್ರೆ 1,15,000, 1 ಲಕ್ಷ 2 ಲಕ್ಷ ರೂಪಾಯಿ ಸಿಗ್ಬೋದು, ನೀವು 20-30 ತೊಲಿ ಬಂಗಾರ ಸಿಗ್ಬೋದು. ಯಾವ ಪೋಕಳ ಖರೀದಿ ಕಾಗದಿಲ್ಲ, ಯಾವ ಬೋಗಸ್ ಉತ್ತಾರಿಗಳು ಇಲ್ಲ, ಕಲ್ಲಪ್ಪ ಮಲ್ಲಪ್ಪನ ಹೆಸರಲ್ಲಿ ಎಲ್ಲಿ ನಾವು ಬೋಗಸ್ ಆಸ್ತಿ ಮಾಡಿಲ್ಲ. ಆರಾಮಾಗೀನಿ, ಎಲ್ಲ ಚಲೋ ಹೆಂಗೆ ಸ್ವಂತ ಕಟ್ಟೀನಿ, ಕಬ್ಬಿನ ಫ್ಯಾಕ್ಟ್ರಿ ಕಟ್ಟಿ ಎಲ್ಲ ಮಾಡೀನಿ. ಕೋಲ್ಡ್ ಸ್ಟೋರೇಜ್ ಅದು ಯಾಕು ನನ್ನ CDCದೊಳಗೆ 4700 ಕೋಟಿ ರೂಪಾಯಿ ಡಿಪಾಸಿಟ್ ಐತಿ. ಆದ್ರೆ ಯಾವುದೂ ಅವ್ಯವಹಾರ ಗದ್ದಲಿಲ್ಲ. ಅದಕ್ಕೇ ನಾ ಯಾವ ಟ್ಯಾಕ್ಸು ಇನ್ಕಮ್ ಟ್ಯಾಕ್ಸು ಅಂಜುವುದಿಲ್ಲ, ಯಾರು ಬರೋದಿಲ್ಲ. ಅದಕ್ಕೆ ಹೇಳಿದಾರೆ, ಹಿಂಗೆ ಆರಾಮ ಹಿಂಗೆ ಬೈಕೋತ ಮಾಡ್ಕೋತ ನಗ್ಸೋತ ಹೊಂಟ್ಬಿಡ್ತೀನಿ. ನೀವೆಲ್ಲರೂ ಕೂಡ ಆಶೀರ್ವಾದ ಮಾಡಿದ್ರೆ ವಿಧಾನಸಭೆ ಮುಂದೆ 11 JCBಗಳ ಪೂಜೆ ಮಾಡ್ತೀನಿ, ಮಾಡಿ ಪ್ರಮಾಣ ವಚನ ಸ್ವೀಕಾರ ಮಾಡ್ತೀನಿ. ಒಂದೇ ಎಚ್ಚರಿಕೆ ಕೊಡ್ತೀನಿ ಮೊದಲೇ ಇದರಲ್ಲಿ, ಯಾರದೇ ಹಿಂದೂಗಳ ಹಬ್ಬಗಳ ಮೇಲೆ ಏನಾದರೂ ಹಲ್ಲೆ ಮಾಡಿದರೆ ಅವ್ರ ಮನೆ ಸಫ ಹುಷಾರ್. ಎಲ್ಲ ಪೊಲೀಸ್ ಇಲಾಖೆಗೆ AK-47 ಕೊಡ್ತೀನಿ, ಎಲ್ಲ ಹಳಿ ಬಂದೂಕು ತಗೊಂಡು ಬ್ಯಾಗ್ ಎಲ್ಲ ಹೊಡೆದ್ರೆ 4, 5 7 ಬೀಳ್ಬೇಕು ಬಡ ಬಡ ಅಂದಾಗಲೇ ನಮ್ಮ ದೇಶ ಉಳಿತದ.